ಕಮ್ಮತ್ತಹಳ್ಳಿ ಗ್ರಾಮದಲ್ಲಿ ಚನ್ನಬಸವ ಮಹಾಶಿವಯೋಗಿಗಳ ಹತ್ತೊಂಬತ್ತನೇ ವರ್ಷದ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮ್ಮೇಳನ. ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದ ವಿರಕ್ತಮಠದ ವತಿಯಿಂದ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಹಾಗೂ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಎರಡು ದಿನಗಳ ಕಾಲ ಚನ್ನಬಸವ ಮಹಾಶಿವಯೋಗಿಗಳ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಡಾ. ಗುರುಬಸವ ಮಹಾಸ್ವಾಮಿಗಳು ವೀರ ವೀರ ವಿರಕ್ತಮಠ ಕಮ್ಮತ್ತಹಳ್ಳಿ ಪಾಂಡೋಮಟ್ಟಿ ಮಾತನಾಡಿ, ಚನ್ನಬಸವ ಮಹಾಸ್ವಾಮಿಗಳ ಹತ್ತೊಂಬತ್ತನೇ ವರ್ಷದ ಸ್ಮರಣೋತ್ಸವ ಸವಿನೆನಪಿಗಾಗಿ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಂದಿನ ಜನಾಂಗಕ್ಕೆ ಬೇಕಾಗಿರುವ ಅಮೂಲ್ಯವಾದ ವಿಚಾರಗಳು ಜನ ಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಕಂಗೊಳಿಸುತ್ತವೆ. ಬಸವತತ್ವ ಗ್ರಾಮೀಣ ಪ್ರದೇಶದ ನಾಗರಿಕರಿಗೆ, ಕೃಷಿಕರಿಗೆ ಬದುಕನ್ನು ಬದಲಾವಣೆ ಮಾಡುವಂತಹ ದಿಕ್ಕಿನಲ್ಲಿ ಸಾಗುತ್ತಿವೆ. ಈ ಕಾರಣದಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿನಂದು ಕಮ್ಮತ್ತಹಳ್ಳಿ ಗ್ರಾಮದ ವಿರಕ್ತಮಠದ ಆಶ್ರಯದ ಆಶ್ರಯದಲ್ಲಿ ಬಸವತತ್ವ ಸಮ್ಮೇಳನವನ್ನು ಆಚರಿಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ವಿಷಯ. ಈ ದಿನ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ, ತಳಿರು ತೋರಣ, ಹನ್ನೆರಡನೇ ಶತಮಾನದ ಶರಣ ಶರಣೆಯರ ಭಾವಚಿತ್ರವನ್ನು ಬಸ್ ನಿಲ್ದಾಣದಿಂದ ಮಠದವರೆಗೂ ಹಾಕುವುದರ ಮೂಲಕ ಅವರು ಮಾಡುವಂತಹ ಕಾಯಕ ಹಾಗೂ ವಚನಗಳು ಹಾಕು ಹಾಕುವುದರ ಮೂಲಕ ಸಂಭ್ರಮ ಸಡಗರ ಸಡಗರದ ಕಲ್ಯಾಣದ ಅನುಭವ ಮಂಟಪದ ರೀತಿಯಲ್ಲಿ ಕಂಗೊಳಿಸುತ್ತಾ ಇರುತ್ತವೆ. ಈ ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು, ರಾಜಕಾರಣಿಗಳು, ಬುದ್ಧಿಜೀವಿಗಳು, ಚಿಂತಕರು ಆಗಮ ಆಗಮಿಸಲಿದ್ದಾರೆ. ಈ ಗ್ರಾಮದ ಸುತ್ತಮುತ್ತ ಇರುವ ಎಲ್ಲ ಬಸವಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕೆ ಪ್ರಕಟಣೆಯಲ್ಲಿ ತಿಳಿಸಿದರು.
ಜಗತ್ತು ಅಶಾಂತಿಯಿಂದ ಕೂಡಿದೆ. ಅಶಾಂತಿಯ ಜಾಗದಲ್ಲಿ ಶಾಂತಿ, ಸಮಾಧಾನ, ಸಾತ್ವಿಕತೆ, ಸಹೋದರ ಭಾವನೆ ಇವೆಲ್ಲವೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಕೋಮು, ದ್ವೇಷ, ಅಸೂಯೆ ಇವು ಅತ್ಯಂತ ವೇಗವಾಗಿ ಬೆಳೆಯುತ್ತಾ ಇವೆ. ಇದಕ್ಕೆ ಪರ್ಯಾಯವಾಗಿ ಕರ್ನಾಟಕದಲ್ಲಿ ಹೊಸ ವಿಚಾರ ಕ್ರಾಂತಿಗೆ ನಾಂದಿಯಾಡಿದ ಸಾಮಾಜಿಕ ಹರಿಕಾರ, ಲಿಂಗಾಯತ ಧರ್ಮದ ರೂವಾರಿ ಬಸವಣ್ಣನವರ ವಿಚಾರ ಪ್ರಸ್ತುತ ದಿನಮಾನಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು.
ಬಸವಣ್ಣನವರ ವಿಚಾರಕ್ಕೆ ತಲೆ ಬಾಗಿದವರೇ ಬಾಗದವರೇ ಇಲ್ಲ. ಹೀಗಾಗಿ ಬಸವಣ್ಣನವರ ಸಂದೇಶಗಳು ಇಂದಿಗೂ ಮುಂದೆಯೂ ಎಂದೆಂದಿಗೂ ಸತ್ಯವಾಗಿರುವಂಥ ವಿಚಾರಗಳು. ಆ ಬಸವಣ್ಣನವರ ಅವರ ಸಮಕಾಲೀನ ಶರಣರ ವಿಚಾರಧಾರೆ ನಮ್ಮ ನಾಡಿಗೆ ಕೊಟ್ಟಿರುವಂಥ ಒಂದು ದೊಡ್ಡ ಕೊಡುಗೆ. ಈ ಹಿನ್ನೆಲೆಯಲ್ಲಿ ಅವರ ವಿಚಾರಗಳನ್ನು, ಅವರ ಸಿದ್ಧಾಂತಗಳನ್ನು, ಅವರ ತತ್ವಗಳನ್ನು ಅಳವಡಿಸಿಕೊಂಡು ಇಡೀ ತಮ್ಮ ಜೀವನದುದ್ದಕ್ಕೂ ಬಸವ ತತ್ವವೇ ಸಾಕಾರ ಮೂರ್ತಿಯಾಗಿ ಬೆಳೆದ ನಮ್ಮ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಶಿವಯೋಗಿಗಳವರ ಹತ್ತೊಂಬತ್ತನೇ ವರ್ಷದ ಒಂದು ಸವಿನೆನಪಿನಲ್ಲಿ ಆ ಒಂದು ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರ ಮೂಲಕ ಇಂದಿನ ಜನಾಂಗಕ್ಕೆ ಬೇಕಾಗಿರುವಂಥ, ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥ ಈ ಅಮೂಲ್ಯವಾಗಿರ್ತಕ್ಕಂಥ ವಿಚಾರಗಳು ಜನಸಾಮಾನ್ಯರಿಗೂ ಅರ್ಥ ಆಗುವ ರೀತಿಯಲ್ಲಿ ಬಸವ ತತ್ವಗಳು ಇವತ್ತು ಕಂಗೊಳಿಸ್ತಾ ಇದ್ದಾವೆ. ಹೀಗಾಗಿ ಆ ಬಸವ ತತ್ವ ಗ್ರಾಮೀಣ ಪ್ರದೇಶದ ನಾಗರಿಕರ, ಕೃಷಿಕರ ಈ ಬದುಕನ್ನ ಬದಲಾವಣೆ ಮಾಡುವಂಥ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವೆ. ಈ ಕಾರಣದಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಕಮ್ಮತ್ತಹಳ್ಳಿಯಲ್ಲಿ, ಅಂದರೆ ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿಯ ವಿರಕ್ತ ಮಠದ ಆಶ್ರಯದಲ್ಲಿ ಬಸವತತ್ವ ಸಮ್ಮೇಳನವನ್ನು ನಿರಂತರವಾಗಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇರುವಂತಹದ್ದು ಬಹಳ ಹೆಮ್ಮೆಯ ಪಡುವಂಥ ವಿಚಾರ. ಹೀಗಾಗಿ ನಾಳೆ ಇದೇ ತಿಂಗಳು ನಾಳೆ ಗುರುವಾರ ಶುಕ್ರವಾರ, ಅಂದರೆ ನಾಳೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಆ ಎರಡೂ ದಿವಸಗಳ ಕಾಲ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ, ಸಂಭ್ರಮ, ಸಡಗರದ ವಾತಾವರಣವಿದ್ದು ಬಹುತೇಕ ಯಾವ ಹಳ್ಳಿಯಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಊರನ್ನೇ ಒಂದು ತಳಿರು ತೋರಣಗಳಿಂದ ಆ ಕಂಗೊಳಿಸ್ತಾ ಇರುವಂತ ವಾತಾವರಣ ನಿರ್ಮಾಣ ಮಾಡಿ, ಜೊತೆಗೆ ಹನ್ನೆರಡನೇ ಶತಮಾನದ ಅನೇಕ ಶರಣರ ಶರಣೆಯರ ಭಾವಚಿತ್ರಗಳನ್ನ ಬಸ್ ನಿಲ್ದಾಣದಿಂದ ಹಿಡಿದು ಮಠದ ಹೊರಗೆ ಆ ಭಾವಚಿತ್ರಗಳನ್ನು ಹಾಕುವುದರ ಮೂಲಕ, ಅವರು ಮಾಡುವಂತ ಕಾಯಕ, ಅವರ ವಚನಗಳನ್ನು ಹಾಕುವುದರ ಮೂಲಕ ಇಡೀ ವಾತಾವರಣ ಒಂದು ರೀತಿಯಲ್ಲಿ ಕಲ್ಯಾಣದ ಅನುಭವ ಮಂಟಪದ ರೀತಿಯಲ್ಲಿ ಕಂಗೊಳಿಸ್ತಾ ಇರುತ್ತೆ. ಹೀಗಾಗಿ ಪ್ರತಿ ವರ್ಷ ನಡೆಯುವಂಥ ಈ ಕಾರ್ಯಕ್ರಮವನ್ನ ಈ ನಾಳೆ ಇಪ್ಪತ್ತೈದು ಇಪ್ಪತ್ತಾರು ನಡೆಯುವಂಥ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಪ್ರಖ್ಯಾತ ಮಠಾಧೀಶರು, ರಾಜಕಾರಣಿಗಳು, ಮುತ್ತ ಬುದ್ಧಿಜೀವಿಗಳು, ಮುತ್ಸದ್ದಿಗಳು, ಚಿಂತಕರು ಇವರೆಲ್ಲರೂ ಕೂಡ ಆಗಮಿಸುವುದರಿಂದ ಈ ಕಾರ್ಯಕ್ರಮ ಮತ್ತಷ್ಟು ಮೆರಗನ್ನ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಸಾಮಾಜಿಕ ನ್ಯಾಯವೂ ಸಿಗುತ್ತದೆ. ಹಾಗೆಯೇ ಧರ್ಮದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ನಾಡಿನ ಎಲ್ಲ ಆ ಪರಮ ಪೂಜ್ಯರ ಒಂದು ಆ, ಸಮ್ಮುಖದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಹೀಗಾಗಿ ನಮ್ಮ ಗ್ರಾಮದ ಜೊತೆಗೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬಸವಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ.